ಅವ್ರು ಆಕ್ಚುಲಿ ನಮ್ಮ college, same college, Mahajana's product. ನಾನು ಮೈಸೂರು, ಅವರು ಅಲ್ಲೇ ಓದಿದ್ದು. ಸೊ ನನಗೆ ಇಲ್ಲ, ಹೇಳೋದು ಬೇಡ. ಹಾ ಹೌದು, ಒಂದೇ ಕಾಲೇಜಲ್ಲಿ ಓದಿದ್ವಿ. ಸೊ ಮಹಾಜನಸ್ ಒಳ್ಳೊಳ್ಳೆ ಪ್ರಾಡಕ್ಟ್ಸ್ ನ ಹೊರಗಡೆ ತಂದಿದ್ದಾರೆ. ಪ್ಯಾನ್ ಇಂಡಿಯಾ ಸ್ಟಾರ್ಸ್ ಬಂದಿದ್ದಾರೆ ಮಹಾಜನಸ್ ಕಾಲೇಜಿಂದ. ಸೊ ನಿಮ್ಗೆ ನೀವು ಹಾ? ನಾನಿದ್ದಾಗ ಅವ್ರು ಕಾಲೇಜಲ್ಲಿ ಇರ್ಲಿಲ್ಲ, ಆಯ್ತಾ? ಸೊ ತುಂಬಾ ಚೆನ್ನಾಗಿ ಕಾಣಿಸ್ತೀರ ಮೇಡಮ್. ಇಬ್ರು ಕಾಂಬಿನೇಷನ್ ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ ಅಂತ ಅನ್ಸುತ್ತೆ. ಕೆಮಿಸ್ಟ್ರಿ ಚೆನ್ನಾಗಿದೆ ಅಂತ ಅನ್ಸುತ್ತೆ. ಸಿನಿಮಾ ಮೆಹಬೂಬಾ ಸಿನಿಮಾ ಒಳ್ಳೇದಾಗಲಿ, ಆಲ್ the best.
ನೀವು ಕೆಮಿಸ್ಟ್ರಿ ಚೆನ್ನಾಗಿದೆ ಅಂತ ಹೇಳೋದು ಮುಗೀತು. ಸಂಗೀತ ಸುಧೆ ನೋಡೋದಕ್ಕೆ ಹೋಗ್ತಾ ಇದ್ದಾರೆ. Thank you so much Karthik. ಇರಿ ಒಂದೇ ನಿಮಿಷ ಕಾರ್ತಿಕ್. ಇದೀಗ ನಮ್ಮ ಸಿನಿಮಾ ತಂಡದ ಪರವಾಗಿ ನಮ್ಮ ಶಶಿ ಅವರು ಒಂದು ಹೂಗುಚ್ಛ ನೀಡೋದ್ರ ಮೂಲಕ ಧನ್ಯವಾದ ತಿಳಿಸ್ಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ಪಾವನ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಅದೇ ರೀತಿಯಾಗಿ ರಕ್ಷಕ್ ಬುಲೆಟ್ ಅವರು ಹಾಗೂ ಪವಿ ಪೂವಪ್ಪ ಅವರು ಕೂಡ ದಯಮಾಡಿ ಜಾಯ್ನ್ ಆಗ್ಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ನಮ್ಮ ಮೆಹಬೂಬಾ ಚಿತ್ರತಂಡಕ್ಕೆ ಇವತ್ತಿನ ಟೀಸರ್ ಲಾಂಚ್ ಕಾರ್ಯಕ್ರಮಕ್ಕೆ ಆಗಮಿಸಿ ಪ್ರೀತಿಯಿಂದ ಶುಭ ಹಾರೈಸಿದ್ದೀರಾ. ಚಿತ್ರತಂಡದ ಪರವಾಗಿ ಆತ್ಮೀಯ ಧನ್ಯವಾದಗಳು ಮೂರು ಜನರಿಗೂ ಕೂಡ. ಅನ್ಸು.